ಈ ದೇಶ ರಕ್ಷಣೆ ಆಗಬೇಕು, ಈ ದೇಶ ವಿಶ್ವದಲ್ಲೇ ಒಂದು ಮೇಲ್ಪಂಕ್ತಿಯನ್ನು ಹಾಕಬೇಕು, ಶಕ್ತಿಯುತ ದೇಶ ಆಗಬೇಕು ಅಂತಂದ್ರೆ ಮಾನ್ಯ narendramodi ಮತ್ತೆ ಈ ದೇಶದ ಪ್ರಧಾನಿಗಳಾಗಬೇಕು. ಅದಕ್ಕೆ ನೀವೆಲ್ಲ ಕೂಡ ಆಶೀರ್ವಾದ ಮಾಡಬೇಕು. ಮಾಡ್ತೀರಾ? ಈ ಬಾರಿ ಕಳೆದ ಬಾರಿಗಿನ್ನ ಹೆಚ್ಚು ಮತವನ್ನ ನಿಮ್ಮ ಸಹೋದರನಿಗೆ ಕೊಡ್ತೀರಾ? ಈಗಾಗಲೇ ಇಲ್ಲಿನ ಶಾಸಕರು ಹೇಳಿದ್ದಾರೆ, ಈ ಕ್ಷೇತ್ರದಲ್ಲಿ ಒಂದು ಮತ ಹೆಚ್ಚಿಗೆ ಕೊಡಿ ಅಂತ. ಎಷ್ಟು ಮತ ಹೆಚ್ಚಿಗೆ ಕೊಡ್ತೀರಿ ಅನ್ನೋದು ನಾನ್ ತಮಗ್ ಬಿಡ್ತೇನೆ. ಕಳೆದ 15 ವರ್ಷಗಳು ನಿರಂತರವಾಗಿ ನಿಮ್ಮ ಸೇವೆಯಲ್ಲಿ ನಾನು ಭಾಗಿಯಾಗಿದ್ದೇನೆ. ಮತ್ತೆ ನಿಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಡಿ. ಮಾನ್ಯ narendramodiಯವರ ಕೈಗಳನ್ನ ಬಲಪಡಿಸ್ಲಿಕ್ಕೆ ನನ್ನನ್ನ ಡೆಲ್ಲಿಯ ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತ ನಿಮಗೆ ಮನವಿ ಮಾಡ್ತೇನೆ. ಇವತ್ತು ನಮ್ಮ ಕ್ರಮ ಸಂಖ್ಯೆ 4, ನಮ್ಮ ಚಿಹ್ನೆ ಕಮಲ. ಇವತ್ತು ನಮಗೆ ಡಬಲ್ ಇಂಜಿನ್ ಶಕ್ತಿ ಬಂದಿದೆ. ಯಾಕೆ ಬಂದಿದೆ? ಭಾರತೀಯ ಜನತಾ ಪಕ್ಷದ ಜೊತೆ ಜಾತ್ಯತೀತ ಜನತಾದಳ ಮೈತ್ರಿ ಆಗಿದೆ. ಇವತ್ತು ನೋಡಿದ್ದೀರಿ, ನನ್ನ ಬಲಕ್ಕೆ ನೂತನವಾಗಿ ಜಿಲ್ಲಾಧ್ಯಕ್ಷರು ಮುನಿಯಪ್ಪನವರು, ಕಾರ್ಯದರ್ಶಿಗಳು ನಮ್ಮ ನಾರಾಯಣಗೌಡರು ಆಗಿದ್ದಾರೆ. ಇವರೆಲ್ಲರೂ ಕೂಡ ಇವತ್ತು ಅನೇಕ ಹಸಿರು ಟೋಪಿಗಳನ್ನ ಕೂಡ ನಾನು ನೋಡ್ತಾ ಇದ್ದೇನೆ. ಎಲ್ಲ JDSನ ಸಕ್ರಿಯ ಕಾರ್ಯಕರ್ತರು ಕೂಡ ಬಂದಿದ್ದೀರಿ ನಮ್ಮವ್ರ ಜೊತೆಗೆ. ನಾವೆಲ್ಲ ಕೂಡ ಹಾಲು ಜೇನಿನಂತೆ ಬೆರಿಬೇಕು. ಭಾರತೀಯ ಜನತಾ ಪಕ್ಷ ಹಾಗೂ JDSನ ಕಾರ್ಯಕರ್ತರುಗಳು ಹಾಲು ಜೇನಿನಂತೆ ಬೆರೆತು ನೀವೆಲ್ಲ ಕೂಡ ಸಮನ್ವಯತೆಯಿಂದ ನಾವು ಒಂದೇ ಪಕ್ಷದ ಕಾರ್ಯಕರ್ತರು ಮುಖಂಡರು ಅನ್ನೋ ಭಾವನೆಯಿಂದ ಈ ಚುನಾವಣೆಯಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ.